ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ನಾಗರ ಪಂಚಮಿ ದಿನದಂದು ಸಂಜೆ ಆರು ಮೂವತ್ತು ನಿಮಿಷಕ್ಕೆ ಸಾವಿರಾರು ಭಕ್ತಾದಿಗಳನ್ನು ಒಳಗೊಂಡ ಶ್ರೀ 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 ಕರಿಯಪ್ಪ ತಾತನವರ ಜಾತ್ರಾ ರಥ ಮಹೋತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ಶಾಂತಿಯುತವಾಗಿ ಆಚರಿಸೋಣವೆಂದು ರಾಯಚೂರು ಗ್ರಾಮೀಣ ಶಾಸಕರಾದ ಶ್ರೀ ಬಸನಗೌಡ ದದ್ದಲ್ರವರು ನುಡಿದರು. ಅವರಿಂದು ಶಾಸಕರ ಕಚೇರಿಯಲ್ಲಿ ಶ್ರೀ ಕರಿಯಪ್ಪ ತಾತನವರ ಜಾತ್ರಾ ಮಹೋತ್ಸವ ಪೂರ್ವಭಾವಿ ಸಭೆಯನ್ನು ತಾಲೂಕು ದಂಡಾಧಿಕಾರಿ ಹಾಗೂ ತಾಲೂಕು ಅಧಿಕಾರಿಗಳು ಸ್ವಚ್ಛತೆಗೆ, ನೀರಿಗೆ ಹಾಗೂ ಸುರಕ್ಷತೆಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಶಾಸಕರು ಆದೇಶಿಸಿದರು. ಅಂದಾಜು ಲಕ್ಷಾಂತರ ಬೇರೆ ಬೇರೆ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಆಗಮಿಸುವ ಭಕ್ತಾದಿಗಳಿಗೆ ಯಾವ ತೊಂದರೆಯೂ ಆಗದಂತೆ ನಿಗಾ ವಹಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮೀಣ ಕುಡಿಯುವ ನೀರು, ಲೋಕೋಪಯೋಗಿ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್, ಜೆಸ್ಕಾಂ, ಅಬಕಾರಿ ಇಲಾಖೆ, ಡಿಎಂ ಕೆಎಸ್ಆರ್ಟಿಸಿ ಮಾನ್ವಿ. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಮೊರಮು ಈಗೇನು ಒಳಗೆ ಪಲ್ಲಕ್ಕಿ ಬರ್ತದ, ಎಲ್ಲಿ ಹಳೆ ಊರಾಗ್ಲಿದ್ದ ಬರ್ತದ, ಆ ರೋಡಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡು ಯಾ ಮೊರಮ್ ಅದ ಏನದ ಅಲ್ಲಿ ವ್ಯವಸ್ಥೆ ಮಾಡಿಸಿ ನೀನೆಲ್ಲ ರೆಡಿ ಮಾಡ್ಕೊಂಬ ಜವಾಬ್ದಾರಿನ ಮಾಡಿಸ್ತೀನಿ. ಆಮೇಲೆ ನಿಮ್ಲಿಂದ ಏನೇನು ಕೆಲಸಗಳು ಪ್ರತಿ ವರ್ಷ ಏನು ಮಾಡ್ತಾ ಇದೀವಿ ಅದನ್ನು ಮಾಡಬೇಕು. ಟೋಟಲ್ ಯಾವುದು ಕೂಡ ಇನ್ಕಂಪ್ಲೀಟ್ ಆಗಬಾರ್ದು. ಆಮೇಲೆ ಊರೊಳಗೆಲ್ಲ ಬ್ಲೀಚಿಂಗ್ ಪೌಡ್ರು ಅದು ಹಾಕ್ಸೋದು, ಆಮೇಲೆ ಫಾಗಿಂಗ್ ಮಾಡಿಸೋದು, ಇವೆಲ್ಲ ನೀವು ರೆಡಿ ಮಾಡಿ ಜಾತ್ರೆ ಆಗುವವರೆಗೂ ಯಾವುದೇ ತೊಂದರೆ ಆಗದಂಗೆ ಇದು ಮಾಡೋದು. ಆಮೇಲೆ ಅಲ್ಲಿ ಊಟದ ವ್ಯವಸ್ಥೆ ಇರ್ತದಲ್ಲ, ಆ, ಈಗ ಫುಡ್ ಇವ್ರು ಇರ್ತಾರಲ್ಲ, ಯಾರು ನಮ್ಮ
ಇಲ್ಲ ಸರ್, ನಮ್ಮ ಕಡೆಯಿಂದ ಒಂದು ಶಾಂತಿ ಸಭೆ ಊರಲ್ಲಿ ಆಗ್ಬೇಕಂತೇಳಿ ಖಂಡಿತವಾಗ್ಲೂ ನಾ ಈ ವಾರದಲ್ಲೇ ಶಾಂತಿ ಸಭೆಯನ್ನು ಇನ್ಸ್ಪೆಕ್ಟರ್ ನಮ್ಮ ಪಿ ಎಸ್ ಸರ್ ಬರ್ತಾರೆ, ನಾನು ಬರ್ತೀನಿ. ಬಂದು ಒಂದು ಉತ್ತಮವಾದಂಥ ಶಾಂತಿ ಸಭೆಯನ್ನು ಮಾಡ್ಕೊಂಡು ಅಲ್ಲಿ ಇನ್ನೂ ಏನೇನು ಡಿಸ್ಕಸ್ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಒಟ್ಟಾಗಿ ಇದು ನಮ್ಮ ಜಾತ್ರೆ. ಆ, ಸಾಹೇಬರು ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಆ ಪ್ರಕಾರ ನಾವೆಲ್ಲರೂ ಸೇರಿಕೊಂಡು ಈ ಜಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸೋಕೆ ಪ್ರಯತ್ನ ಮಾಡೋಣ, ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. Thank you. ಇದಕ್ಕೆ ಸಂಬಂಧಪಟ್ಟಂತೆ ಸ್ಕೀಮ್ ಏನೇನಿದೆ ಅಂತೇಳಿ ಲಾಸ್ಟ್ ಇಯರ್ ಮಾಡಿರ್ತಕ್ಕಂಥ ಸ್ಕೀಮ್ ಬಗ್ಗೆ ನಮ್ಮ ಸಾರ್ ಒಂದು ಎರಡು ನಿಮಿಷ.
ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ದೇವಸ್ಥಾನದ ಅರ್ಚಕರು ಮತ್ತು ಕಲ್ಮಲ ಗ್ರಾಮದ ಸರ್ವ ಮುಖಂಡರು.
ಸಭಾಗೃಹದಿಂದ ಹೋಗಿ ಅವ್ರು ಏನು ನೋಡ್ಕೊಂಬರ್ಬೇಕು, ಯಾವ್ದು ಸಂಬಂಧ ಇಲ್ಲ ಹೇಳಿದ್ರಲ್ಲ, ನೀವು ಮಾರ್ಕಿಂಗ್ ಮಾಡಿಕೊಡ್ಬೇಕು. ಇವ್ರು ಏನಾಗ್ತದ ನೀವು ತಾತ ಏನು ಇಲ್ಲಿ ಫಸ್ಟಿಗೆ ಎಂಟ್ರೆನ್ಸ್ ಕಮಿಟಿಯಲ್ಲಿ ಏನು ಆಗ್ಯದ, ಟೆಂಡರ್ ಆಗ್ಯದ, ಜಾತ್ರೆ ಆದ್ಮೇಲೆ ಮಾಡ್ಬೇಕಾಗ್ಯದ. ಬಿಫೋರು ಯಾರು ವೀರೇಶ ಯಾ ಪಂಚಾಯತ್ ರಾಜ್ಯಕ್ಕೆ ಕೊಟ್ಟಿವಲ್ಲ, ಅದು ಕಮಿಟಿಗಳನ್ನು ಮಾಡ್ತಾರೆ ಸರ್. ಮಾಡ್ತಾರೆ K S R T C ಬರಲ್ಲ, ನೀವು ಹಚ್ಚೋದಿಲ್ಲ ಸ್ಟಿಕ್ಕರ್ಗಳಲ್ಲಿ ಬರಬೇಕು. ಎಲ್ಲ ಬಸ್ಗಳಿಗೆ ಹಚ್ಬೇಕಲ್ಲ.